ಇವತ್ತು ನಾವೇನು ಮುರಾರ್ಜಿ ಶಾಲೆಯಲ್ಲಿ ಒಂದು ರೀತಿ ಸರಣಿ ಸಾವು, ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಒಂದು ಸಾವಾಗ್ತದೆ, ಎರಡು ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ಬಹುತೇಕ ಮತ್ತೊಮ್ಮೆ ಇನ್ನೊಂದು ಸಾವಾಗ್ತದೆ. ಮತ್ತು ಎರಡೂ ಸಾವುಗಳು ಒಂದೇ ರೂಪದಲ್ಲಿ ಇರ್ತದೆ. ಒಂದು ಬಚ್ಚಲ ಮನೆಯ ಆ್ಯಂಗ್ಲರಿಗೆ ನಾವು ಹೀಗೆ ಕೈ ಹಿಡಿದ್ರೆ ಹೀಗೆ ಸಿಗಬಹುದಾದಷ್ಟು ಎತ್ತರದ ಆ್ಯಂಗ್ಲರಿಗೆ ಅವು ಹೆಣ್ಣು ಮಕ್ಕಳ ವೇಲ್ನಲ್ಲೇ ನೇಣಾಕೊಂಡು ಕಾಲು ನೆಲಕ್ಕೆ ತಾಗಿರುವಂಥ ಸ್ಥಿತಿಯಲ್ಲಿದ್ದಾಗ ಅವರಿಗೆ ಸಾವಾಗಿರೋದನ್ನು ನಾವು ನೋಡಿದ್ದೇವೆ. ಮತ್ತು ಎರಡೂ ಸಾವುಗಳು ಒಂದೇ ಬಾತ್ರೂಮಿನ ಬಾಗಿಲಿಗಾಗಿದೆ ಮತ್ತು ಸೇಮ್ ಸಿಮಿಲ್ಯಾರಿಟೀಸ್, ಅದೇ ಥರ ಬಕೆಟನ್ನು ಇಡಲಾಗಿದೆ. ಬಕೆಟ್ ಪಲ್ಟಿ ಹೊಡೆದಿಲ್ಲ, ಕಾಲು ನೇತಾಡ್ತಾ ಇಲ್ಲ, ಕಾಲು ನೆಲದಲ್ಲಿದೆ, ಆದರೂ ಸಾವಾಗಿದೆ. ಈ ಥರ ಸತತವಾಗಿ ಎರಡು ಸಾವಾಗಿರುವಂಥ ಇದು ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಮೂರು ವರ್ಷದ ಮುಂಚೆ ಮುಸುರೆ ಹಳ್ಳದಲ್ಲಿ ದೀಪಕ್ ಅನ್ನುವಂಥ ಒಬ್ಬ ಯುವಕ ಆಟೋ ಚಾಲಕ ಸಾಯಂಕಾಲ ಹಳ್ಳದಲ್ಲಿ ಅರ್ಧ ಅಡಿ ನೀರಿದೆ, ಇಪ್ಪತ್ತೈದು ಮೂವತ್ತು ವರ್ಷದ ಯುವಕ ತೇಲಿ ಹೋಗಿ ಮುಳುಗಿ ಸತ್ತಿದ್ದಾನೆ ಅಂತೇಳಿ ಪೊಲೀಸರು ರಿಪೋರ್ಟ್ ಮಾಡ್ತಾರೆ. ಅವರ ಮೊಬೈಲ್, ಅವರ ಚಪ್ಪಲಿ ರಸ್ತೆ ಮೇಲೆ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದನ್ನು ನೋಡಿದ್ರೂ ಈ ಕ್ಷೇತ್ರದಲ್ಲಿ ಆಟೋ ಚಾಲಕ ದೀಪಕ್ನಿಗೂ ನ್ಯಾಯ ಸಿಗಲಿಲ್ಲ, ಅಮೂಲ್ಯಗೆ ನ್ಯಾಯ ಸಿಗಲಿಲ್ಲ, ಶಮಿತನಿಗೆ ನ್ಯಾಯ ಸಿಗಲಿಲ್ಲ. ಈ ಅಮೂಲ್ಯದ ಬಿ ರಿಪೋರ್ಟ್ ಅಂತೂ ಆಶ್ಚರ್ಯಕರವಾಗಿದೆ. ನಾಲ್ಕು ಫೋಟೋಸ್ ಇದಾವೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತು ಅವ್ರ ಮನೆಯವರಿಗೆ ಅದರದ್ದು ರಿಪೋರ್ಟ್ ಕಾಪಿನೂ ಕೊಡಲಿಲ್ಲ, ಈಗವರೆಗೆ ಕೊಟ್ಟಿಲ್ಲ. ಶಮಿತಾ ಹೋರಾಟ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ಇದಕ್ಕೆ ಒಂದು ಬಿ ರಿಪೋರ್ಟ್ ಹಾಕಿದ್ದಾರೆ. ಬಿ ರಿಪೋರ್ಟ್ ಒಂದು ಅನಾಮಿಕನ ಪತ್ರದ ಆಧಾರದ ಮೇಲೆ ಹಾಕಿದ್ದಾರೆ. ಯಾರು ಈ ಅನಾಮಿಕ? ಫಸ್ಟ್ ಅದನ್ನು ಕಂಡುಹಿಡಿಬೇಕು. ಅನಾಮಿಕನ ಪತ್ರ ಹೇಳ್ತದೆ, ಅಪ್ಪ ಮಗಳಿಗೆ ಹೊಡಿತಾ ಇದ್ದ. ಇದೊಂದು ಬಾಲಿಶವಾದಂಥ ವಿಷಯ. ನಮ್ಮಪ್ಪ ನನಗೆ ಹೊಡೆದಿದ್ದಾರೆ, ನಾನು ನನ್ನ ಮಗನಿಗೆ ಹೊಡೆದಿದ್ದೀನಿ, ಇಲ್ಲ ಹೊಡಿದೇ ಇರ್ಬೋದು. ಇದು ಅವರವರ ಮನೆಯ ಅವರವರಿನ ಸಂಬಂಧ. ನಾನು ಸ್ವತಃ ಕಣ್ಣಲ್ಲಿ ಕಂಡಂತೆ ಶಮಿತಾ ಮತ್ತು ಸಂದೇಶ್ ಶೆಟ್ಟರು ಒಂದು ಸ್ಕೂಟಿಯಲ್ಲಿ ಒಬ್ರನ್ನೊಬ್ರು ಬಹಳ ಪ್ರೀತಿಯಿಂದ, ಕೊಪ್ಪದಲ್ಲಿ ನಾನು ಯಾವಾಗಲೂ ನೋಡ್ತಾ ಇರ್ತಿದ್ದೆ, ಒಂದು ಅನ್ಯೋನ್ಯವಾದಂಥ ಸಂಸಾರ ಅದು. ಅಷ್ಟು ಚೆನ್ನಾಗಿರುವಂಥವನು ಅಪ್ಪ ಹೊಡೆದಿದ್ದಕ್ಕೆ ಮಗಳು ಸತ್ಲು ಅಂತೇಳಿ ಅನಾಮಿಕ ಪತ್ರ ಬರೆಯೋದು. ಆ ಅನಾಮಿಕ ಪತ್ರದಲ್ಲಿ ಅವ್ರು ಇನ್ನೇನನ್ನೋ ಅವಳ ಮಾನಹಾನಿ ಆಗುವಂಥ ಪದಗಳನ್ನು ಉಪಯೋಗಿಸೋದು ಮತ್ತು ಆ ಎಲ್ಲ ಪದಗಳು ಒಂದು ರೀತಿ ವಕೀಲರಲ್ಲಿ ಹಾಕಿಸಿ ಕೊಟ್ಟಂತೆ ವಕೀಲರು ಬರೆದಂತಿರುವಂಥ ಒಂದು ಪತ್ರ ಅದು. ಅದೇ ಪತ್ರದ ತುಣುಕುಗಳನ್ನು ಸನ್ಮಾನ್ಯ ಶಾಸಕರು ಮೊನ್ನೆ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆಯ ದಿನ ಭಾಷಣ ಮಾಡ್ತಾರೆ. ಅವಳು ಹೆಣ್ಣುಮಗಳು ಈ ಮಕ್ಕಳು ಒತ್ತಡಕ್ಕೆ ಒಳಗಾಗಿ ಸಾಯ್ತಾ ಇದ್ದಾರೆ. ಮಾಜಿ ಶಾಸಕನೊಬ್ಬ ರಾಜಕೀಯಕ್ಕೆ ಇದನ್ನು ಬಳಸ್ಕ, ಇದೊಂದು ಬಾಲಿಶವಾದ ಹೇಳಿಕೆ. ನೀವೊಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಕ್ಯಾಬಿನೆಟ್ ರ್ಯಾಂಕ್ ಇದೆ, ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಶಿಕ್ಷಕರ ದಿನಾಚರಣೆಯ ಮೇಲೆ ಮಾತನಾಡಿ. ನಾವೇನು ಇದರದ್ದು ಹೋರಾಟನ ನಾವು ಮಾಡ್ತಾ ಇರೋದಲ್ಲ, ನೀವೇ ಬಂದು ನಿಂತ್ಕೊಂಡಿದ್ದೀರಿ. ಯಾರು ಚಳವಳಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇ ಚಳವಳಿಯ ನಾಯಕತ್ವ ತಗೊಂಡು ಇಲ್ಲೊಂದು ಭಾಷಣಕ್ಕೆ ನಿಂತಿದ್ರಿ. ಅದರ ಅರ್ಥ ಹಾಲಿ ಶಾಸಕರು ಇದರ ಅಡ್ವಾಂಟೇಜ್ ತಗೊಂತ ಇದ್ದಾರೆ ಅಂತನಾ? ಶಾಸಕರೇ, ಈ ಥರದ ಮಾತುಗಳನ್ನೆಲ್ಲ ಆಡಬೇಡಿ. ನೀವು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀರಿ. ಅವ್ರು ಹೇಳಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, ಶಮಿತಾ ಒಬ್ಬ ಸಾಮರ್ಥ್ಯವಂತ ಹೆಣ್ಣು ಮಗಳು, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾಳೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಥಿತಿಯ ಹೆಣ್ಣು ಮಗಳಲ್ಲ ಅಂತ ಸ್ವತಃ ಶಾಸಕರು ಪತ್ರಿಕಾಗೋಷ್ಠಿ ಮಾಡಿದ್ದೀರಿ. ನೀವು ಒತ್ತಡಕ್ಕೊಳಗಾಗಿ ಸಾಯ್ತಾ ಇದ್ದಾಳೆ ಅಂತ ಹೇಳ್ತೀರಿ. ಯಾರನ್ನ ಉಳಿಸೋಕಾಗಿ ಈ ಕಾರ್ಯಕ್ರಮ? ನಿಮಗೆ ಮೊರಾರ್ಜಿ ಶಾಲೆಯಲ್ಲಿ ಆಯಕಟ್ಟಿನ ಜಾಗದಲ್ಲಿ ಬೇಕಾಗಿರುವ ಕ್ಯಾಮ್ರಾ ಮಾತ್ರ ಸರಿ ಇರ್ತದೆ, ಒಳಗಡೆ ಕ್ಯಾಮ್ರಾ ಕೆಟ್ಟೋಗಿರ್ತದೆ. ಮೊದಲು ಎಲ್ಲವೂ ಕೆಟ್ಟಿತ್ತು, ಈಗ ಹೊರಗಡೆ ಒಂದು ಸರಿ ಇದೆ. ನೀವು ಕೊಪ್ಪದ ಪೊಲೀಸರಿಗೆ ಕೊಡಲಿಲ್ಲ ತನಿಖೆ, ಇದನ್ನ ನೀವು ಬೇರೆಯವ್ರಿಗೆ ಕೊಟ್ಟು ಮಾಡಿಸಿದಿರಿ. ಮತ್ತು ಕೊಪ್ಪದ ಪೊಲೀಸರು ಅದಕ್ಕೆ ಮಾಡೋಕೆ ಸಾಮರ್ಥ್ಯ ಇರೋರು ಇದ್ದರು, ನಿಮಗೆ ಬೇಕಾಗಿರುವಂಥ ಪೊಲೀಸರ ಕೈನಲ್ಲಿ ಇದನ್ನು ಮಾಡಿಸಿದಿರಿ. ನೀವು ಕೊಡೋದೇ ಆಗಿದ್ದರೆ ಇದನ್ನ ಅವ್ರು ಹೇಳ್ತಾ ಇದ್ದಾರೆ, ಸಂದೇಶ್ ಶೆಟ್ಟರು ಸಿ ಬಿ ಐ ಕೇಳ್ತಾ ಇದ್ದಾರೆ, ಸಿ ಐ ಡಿಗಾದ್ರೂ ಕೊಡ್ಬೋದಿತ್ತಲ್ಲ, ನೀವು ಸಿ ಐ ಡಿಗೂ ಕೊಟ್ಟಿಲ್ಲ. ನಿವೃತ್ತ ನ್ಯಾಯಾಧೀಶರ ತನಿಖೆ ಅಂದ್ರಿ, ಅದು ಎಲ್ಲಿಗೆ ಹೋಯ್ತು ಅಂತ ಗೊತ್ತಿಲ್ಲ. ನಾವು ಹಾಲಿ ನ್ಯಾಯಾಧೀಶರ ತನಿಖೆ ಕೇಳಿದ್ವಿ. ಒಟ್ಟಾರೆಯಾಗಿ ಈ ಮೂರೂ ಪ್ರಕರಣಗಳ ಹಿಂದಕ್ಕೆ ಶಾಸಕರು ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳೋದಕ್ಕೆ ಆಗ್ತಾ ಇಲ್ಲ. ಅನುಮಾನಗಳು ವ್ಯಕ್ತ ಆಗ್ತಾ ಇದ್ದಾವೆ. ಹಾಗಾಗಿ ನ್ಯಾಯ ಕೇಳ್ತಾ ಇದ್ದೇವೆ. ಮತ್ತು ಸತ್ತಿರೋವರ ಮನೆಯ ನೋವು ಅವ್ರಿಗೆ ಮಾತ್ರ ಗೊತ್ತು. ಸಂದೇಶ್ ಶೆಟ್ಟರು ಹೇಳ್ತಾರೆ, ನನ್ನ ಮಗಳು ವಾಪಸ್ ಬರಲ್ಲ ಸರ್, ಆದರೆ ನನ್ನ ಮಗಳಿಗೆ ಆದ ಅನ್ಯಾಯ ಬೇರೆಯವ್ರ ಮಕ್ಕಳಿಗೆ ಆಗಬಾರ್ದು ಅನ್ನೋದಕ್ಕೆ ಈ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳುವಂಥ ಈ ದೊಡ್ಡತನವನ್ನು ಸಂದೇಶ್ ಶೆಟ್ಟರು ತೋರಿಸ್ತಾ ಇದ್ದಾರೆ. ಹಾಗಾಗಿ ಈ ಚಳವಳಿ ನಡೆದಿದೆ, ನಾವು ನ್ಯಾಯ ಕೇಳ್ತಾ ಇದ್ದೀವಿ. ನೀವು ಇವತ್ತು ಕೊಪ್ಪ ನೋಡಿದ್ರಿ, ಯಾವುದೇ ಒಂದು ಅಂಗಡಿ, ಯಾವುದೇ ಕೋಮಿನ, ಯಾವುದೇ ಪಕ್ಷದ, ಯಾವುದೇ ಜಾತಿಯ ಏನಿಲ್ಲ, ಎಲ್ಲ ಅಂಗಡಿಗಳು ಮುಕ್ಕಟ್ಟುಗಳು ಯಾರು ಕೇಳಿಲ್ಲ ಹೋಗಿ. ವಾಲಂಟ್ರಿ ಬಂದ್ ಮಾಡ್ತಾರೆ ಅಂದ್ರೆ ಮಾನಸಿಕವಾಗಿ ಕೊಪ್ಪದ ಜನ ಇದರ ತನಿಖೆಯ ಅಪೇಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಮೆಡಿಕಲ್ ರಿಪೋರ್ಟಲ್ಲಿ ಏನು ಹೇಳಿದೆ? ಮೆಡಿಕಲ್ ರಿಪೋರ್ಟಲ್ಲಿ ಅವಳಿಗೇನೂ ಆಗಿಲ್ಲ ಹೇಳಿದ್ದಾರೆ. ನೇಣು ಬಿಗಿದಿದೆ ಅಂತೇಳಿ ಎಲ್ಲಿ ಹೇಳಿದ್ದಾರೆ? ಇದು ಒಂದು ಅಸಹಜ ಸಾವಲ್ಲ, ಇದು ಆತ್ಮಹತ್ಯೆ ಅಂತ ಹೇಳಿದ್ದಾರೆ. ಈ ನೀವು ಅಲ್ರಿ, ಯಾರು ಒಂದು ಗಾದೆ ಇದೆ, ದಯವಿಟ್ಟು ಪತ್ರಕರ್ತರು ಗಮನಿಸಿ, ಹಡದ ತಾಯಿ ವಿಷ ಹಾಕಿದ್ರೆ ಯಾವ ಡಾಕ್ಟ್ರು ಬದುಕ್ಸಕ್ಕಾಗಲ್ಲ. ಪಕ್ಕದ ಮನೆಯವನ್ ಹಾಕಿದ್ರು ಬದುಕಿಸ್ಬೋದು, ಅವನೇ ಹಾಕೊಂಡ್ರು ಬದುಕಿಸ್ಬೋದು, ಆದ್ರೆ ತಾಯಿ ಹಾಕಿದ್ರು ಮಾತ್ರ ಗೊತ್ತಾಗಲ್ಲ. ಇಲ್ಲಿ ಈ ಕ್ಷೇತ್ರಕ್ಕೆ ತಾಯಿ ಶಾಸಕರು, ನನಗೂ ಶಾಸಕರು. ಅವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ ಆತ್ಮಹತ್ಯೆ ಆತ್ಮಹತ್ಯೆ ಅಂತೇಳಿ. ಇನ್ನು ಎಲ್ರಿ ನ್ಯಾಯ ಸಿಗುತ್ತೆ? ಅವ್ರು ಏನ್ ಹೇಳ್ತಾರೆ ಆ ವರದಿಗಳು ಬರ್ತಾ ಇದೆ. ನೀವು ಕೇಳಿದ್ ಸರಿ, ನಿಮ್ಗೆ ನಾನು ಹೇಳಿದೆ, ದಯಮಾಡಿ ಗಮನಿಸಿ, ಬಿ ರಿಪೋರ್ಟ್ನ ಸ್ಟಡಿ ಮಾಡಿ. ಅನಾಮಿಕನ ಪತ್ರ, ಅಪ್ಪ ಹೊಡೆದ, ಹುಡುಗಿಯ ಅಪ್ಪ ಅಮ್ಮ ಬರೋದಕ್ಕಿಂತ ಮುಂಚೆ ಶಾಸಕರ ಪಿ ಎ ಬರ್ತಾರೆ. ಆದರೆ ಶಾಸಕರ ಪಿ ಎ ಅಲ್ಲಿ ಒಳಗಿದ್ರ ಅಂತ ಕೇಳಿದ್ರೆ ಅವತ್ತಿನ ದಿನ ಅದು ನಾಲ್ಕು ಮುಕ್ಕಾಲು, ಈಗ ಇದು ಏಳು ಮುಕ್ಕಾಲು. ಮಕ್ಕಳೆಲ್ಲರೂ ಹನ್ನೊಂದು ಗಂಟೆಗೆ ಹೋದ್ರು ಅಂತಾರೆ. ನಾನು ಬೆಳಿಗ್ಗೆ ಎಂಟು ಗಂಟೆಗಿದ್ದೆ ಅಲ್ಲಿ, ಆಗಲೇ ಮಕ್ಕಳು ಹೋಗ್ತಾ ಇದ್ರು. ಇವ್ರ ರಿಪೋರ್ಟಲ್ಲಿ ಹನ್ನೊಂದು ಗಂಟೆ ಅಂತ ಬರೀತಾರೆ. ಅವ್ರು ಉದ್ದೇಶಪೂರ್ವಕವಾಗಿ ಹೇಳ್ತಾರೆ, ಪ್ರಿನ್ಸಿಪಾಲ್ ಯಾಕೆ ಸಸ್ಪೆಂಡ್ ಆಗಬೇಕು, ಯಾಕೆ ಟ್ರಾನ್ ನಾವು ಗಲ್ಲಿಗಾಕಿ ಅಂತ ಕೇಳಿಲ್ಲಲ್ಲ, ತನಿಖೆ ಆಗುವವರೆಗೆ ಅಮಾನತಲ್ಲಿಡಿ ಅಂತ ಕೇಳಿದೀವಿ. ತನಿಖೆವರೆಗೆ ಅಮಾನತಲ್ಲಿಡೋದ್ರಿಂದ ಏನು? ಒಂದನೇ ಮಗುವಿನ ಸಾವಾದಾಗ ನೀವು ಇವ್ರನ್ನ ಸಸ್ಪೆಂಡ್ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ರಿ, ಮೂರು ತಿಂಗಳು ಇಲ್ಲಿಂದ ಕಳಿಸಿ ಮತ್ತೆ ವಾಪಸ್ ಕರ್ಕೊಂಬಂದಿದ್ದೀರಿ. ಇದು ಅನುಮಾನಕ್ಕೆ ಎಡೆ ಕೊಡುತ್ತೋ ಇಲ್ಲೋ? ಒಂದು ಹೆಣ್ಮಕ್ಳ ಹಾಸ್ಟೆಲಲ್ಲಿ ವಾರ್ಡನ್ ಯಾಕಿಲ್ಲ? ಒಂದು ಹೆಣ್ಮಗಳು ಸತ್ತ ಮೇಲೂ ಮೊನ್ನೆ ತನಕ ವಾರ್ಡನ್ ಯಾಕಿಲ್ಲ? ಯಾರಿಗೋ ಇನ್ಚಾರ್ಜ್ ವಾರಕ್ಕೊಂದು ಕೊಡ್ತೀರಿ, ಅಕೌಂಟಬಿಲಿಟಿ ಏನು? ಹದಿನೆಂಟು ಸಾವಿರದ ಏಳ್ನೂರು ರೂಪಾಯಿ ನೀವು ಬಿಲ್ ಮಾಡ್ತೀರಿ ಸಿ ಸಿ ಕ್ಯಾಮ್ರಾಕ್ಕೆ. ಸಿ ಸಿ ಕ್ಯಾಮ್ರಾ ಯಾಕೆ ಕೆಲಸ ಮಾಡ್ತಾ ಇಲ್ಲ? ಮುಚ್ಚಾಕ್ತಾ ಇದ್ದಾರೆ. ಇಲ್ದಿದ್ರೆ ಸ್ವಲ್ಪ ದಿನದ ಮುಂಚೆ ಹಾಕಿರೋ ಹೊಸ ಸಿ ಸಿ ಕ್ಯಾಮ್ರಾ ಯಾಕೆ ಕೆಲಸ ಮಾಡಲ್ಲ? ಮುಚ್ಚಾಕಿದ್ದಾರೆ ಅನ್ನುವಂಥದ್ದಕ್ಕೆ ಇವೆಲ್ಲ ಸಾಕ್ಷಿಗಳು ಅನ್ನೋದು ನನ್ನ ಅಭಿಪ್ರಾಯ.
ಅಮೂಲ್ಯ ಮತ್ತೆ ಶಮಿತಾ ಇಬ್ರು ಮೆಡಿಕಲ್ ರಿಪೋರ್ಟ್ ಸೇಮ್ ಇದೆಯಾ ಹೇಗೆ? ನೀವು ಏನಾರು ಅಬ್ಸರ್ವ್?
ನೋಡಿ, ಅಮೂಲ್ಯನಿಗೆ ಯಾವ ರಿಪೋರ್ಟ್ಗಳು ಹೊರಗೆ ಬರಲೇ ಇಲ್ಲ. ಎಲ್ಲಿ ತನಕ ಇದ್ರು ಅಂದ್ರೆ, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾವು ಈ ಚಳುವಳಿಗೆ ಬರ್ತೇನೆ ಹನ್ನೊಂದನೇ ತಾರೀಕಂತ ಆದ ದಿನ ಒಬ್ಬ ಪಾಪದವನ ಕೈನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿಸ್ತಾರೆ ಆಡಳಿತಾರೂಢದವರು. ಏನಂತ? ಹಿಂದೆ ಅಮೂಲ್ಯ ಸತ್ತಾಗ ಜೀವರಾಜ್ ಮುಖ್ಯಮಂತ್ರಿ ಕಾರ್ಯದರ್ಶಿ ಆಗಿದ್ರು, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು, ಈಗ ಯಾಕೆ ಇದನ್ನು ಹೇಳ್ತಾ ಇದ್ದೀರಿ ಅಂತ ಕೇಳ್ತಾರೆ. ಅವರಿಗೆ ಗೊತ್ತಿಲ್ಲ ಈ ಸೋಷಿಯಲ್ ಮೀಡಿಯಾ ಫಾಸ್ಟ್ ಇದೆ, ಈಗಿನ ವ್ಯವಸ್ಥೆ ಫಾಸ್ಟ್ ಇದೆ ಅಂತ. ಶಮಿತಾಳ ಸಾವಾಗಿದ್ದು ಇಪ್ಪತ್ತೇಳರ ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಆಗಿದ್ದು, ರಿಸಲ್ಟ್ ಬಂದಿದ್ದು ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ಮೂರು. ಅಂದ್ರೆ ದಾರಿ ತಪ್ಪಿಸುವ ಕಾರ್ಯಕ್ರಮಗಳನ್ನ ಪದೇ ಪದೇ ಹಿಂಗ್ ಪತ್ರಿಕಾಗೋಷ್ಠಿ ಮಾಡಿಸೋದು ಹಿಂಗೆಲ್ಲ ಮಾಡಿ ಹೇಳ್ತಾರೆ ಅಂದ್ರೆ ಅನುಮಾನ ಬರುತ್ತೋ ಇಲ್ವೋ? ಅನುಮಾನ ಬರಂಗೆ ನೀವೇ ನಡ್ಕಂತ ಇದ್ದೀರಿ. ಹಂಗಾಗಿ ನನಗೆ ಸ್ಥಳಕ್ಕೆ ಹೋಗಿ ನಿಂತವನಿಗೆ ಅನ್ಸಿದೆ, ಒಂದು ತೆಳುವು ವೇಲಲ್ಲಿ ನೆಣಕ್ಕಂಡು ನೆಲದಲ್ಲಿ ಕಾಲಿದ್ದಿದ್ದನ್ನ ನೀವು ಈಗಲೂ ಆ ಫೋಟೋಸು ವಿಡಿಯೋಸು ನೋಡಿ, ಕಾಲು ನೆಲದಲ್ಲಿದೆ.
ಸರ್, ನೀವು ಶಾಸಕರಾಗಿದ್ರಿ, ಮಂತ್ರಿ ಆಗಿದ್ರಿ, ಸರ್ಕಾರದ ಭಾಗವಾಗಿದ್ರಿ. ಈ ಸರ್ಕಾರ ಬಂದ ಮೇಲೆ ಅನಾಮಿಕ ಅನಾಮಧೇಯ ಅನ್ನೋದಕ್ಕೆ ಬೆಲೆ ಜಾಸ್ತಿ ಕೊಡ್ತಾ ಇದೆಯಾ ಸರ್ಕಾರ?
ಹೌದೌದು, ಇಲ್ಲಿ ಯಾರಿಗಾದ್ರೂ ಕೆಟ್ಟದ್ ಮಾಡಬೇಕು ಅಂತೇಳಂದ್ರೆ ಆವಾಗ ಅನಾಮಿಕ ಅನಾಮಧೇಯ ಬರ್ತದೆ. ಈಗ ನಾನು ಆಗಲೇ ಹೇಳಿದೆ, ಅನಾಮಧೇಯ ಪತ್ರಗಳಿಗೆ ವ್ಯಾಲ್ಯೂ ಕೊಡೋದಾದ್ರೆ, ಅದಕ್ಕೊಂದು ವ್ಯಾಲ್ಯೂ ಇರೋದಾದ್ರೆ, ಎರಡ್ ಸಾವಿರದ ಹದಿಮೂರರಲ್ಲೂ ಕೆಲವರ ಮೇಲೆ ಅನಾಮಧೇಯ ಪತ್ರ ಈ ಕ್ಷೇತ್ರದ ತುಂಬ ಓಡಾಡಿತ್ತು. ಅದರಲ್ಲಿದ್ದಂಥ ಕಂಟೆಂಟ್ಸ್ಗಳನ್ನು ನೋಡ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನಾವ್ಯಾರೂ ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲಲ್ಲ, ಅದನ್ನೆಲ್ಲೂ ನಾವು ಕೇಳಲೂ ಇಲ್ಲ ಈವರೆಗೆ ಯಾವತ್ತೂ. ಅನಾಮಿಕ ಪತ್ರ ನಾನು ಸ್ಪಷ್ಟವಾಗಿ ಗಮನಿಸಿ ನಾನು ಹೇಳ್ತಾ ಹೇಳಿದ್ದೇನೆ, ವಕೀಲರಿಂದ ಡ್ರಾಫ್ಟ್ ಹಾಕಿಸಿದಂತೆ ಅಥವಾ ವಕೀಲರೇ ಬರೆದಂತೆ ಇದೆ ಆ ಪತ್ರ. ಅದನ್ನು ನೋಡಿ, ಪೊಲೀಸರಿಗೆ ಹೆಂಗ್ ಬೇಕೋ ಹಂಗೆ ರೆಡಿ ಮಾಡಿ ಕೊಟ್ಟಂಗಿದೆ ಅದು. ಅದನ್ನು ಬಿ ರಿಪೋರ್ಟಲ್ಲಿ ಇಡ್ತಾರೆ ಅಂತ ಹೇಳೋದಿದೆಯಲ್ಲ, ಶಾಕಿಂಗ್ ಇದು ನನಗೆ. ಅದು ನಮ್ಮ ಪೊಲೀಸರು ಎನ್ಕ್ವೈರಿ ಮಾಡಲಿಲ್ಲ, ಬೇರೆ ಯಾರಿಗೋ ಕೊಟ್ಟಿದ್ದಾರೆ, ಯಾವುದೋ ಒಂದು ಎಸ್ ಪಿ ಗ್ರೇಡ್ನವ್ರಿಗೆ ಕೊಟ್ಟಿದ್ದಾರೆ, ಅವ್ರು ಬಂದಿದ್ದಾರೆ, ಸಿ ಐ ಡಿ ಅವ್ರು ಮಾಡಿದ್ದಾರೆ, ಆ ಥರನೂ ಇಲ್ಲ. ಪಕ್ಕದ ಮೂಡಿಗೆ ಯಾಕೆ ನಮ್ಮ ಪೊಲೀಸರು ಏನಾಗಿದ್ರು ನಿಮಗೆ ಕೊಡೋದಾದರೆ ಹೊರಗಡೆ ಕೊಡಬೇಕಿತ್ತು. ಅಂದರೆ ಧರ್ಮಸ್ಥಳದ ಎಸ್ ಐ ಟಿ ಥರ ಒಂದು ಇದು. ಇದು ಎರಡನೇ ಹೆಣ್ಣು ಮಗಳ ಸಾವು ಗಮನದಲ್ಲಿರಲಿ, ಇದು ಒಂದಲ್ಲ, ಸೀರೀಸ್ ಇದು, ಗಮನಿಸಿ.